Good morning ಎಲ್ರಿಗೂ, ನಾನು Gayithri. Welcome to my channel GAYU'S GLITZ. ನಿನ್ನೆಯ ಬರ್ತ್ಡೇಯ ಉಳಿದ ಭಾಗನ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ಇದೊಂದು ಖುಷಿಯ ಕ್ಷಣಗಳು, ನಿಮ್ಮೊಟ್ಟಿಗಲ್ಲದೆ ಇನ್ನೇ ಇನ್ಯಾರ ಜೊತೆಗೆ ಹಂಚ್ಕೊಳ್ಳೋಕ್ಕಾಗತ್ತೆ. ಹಾಗೆ ಯೂಟ್ಯೂಬಲ್ಲಿದ್ದರೆ life ಟೈಮ್ ಮೆಮೊರಿ. ಹಾಗಾಗಿ ಇದನ್ನು ಸೇವ್ ಮಾಡೋದ್ರ ಜೊತೆಗೆ ನಿಮ್ಮ ಜೊತೆಗೂ ಕೂಡ ಹಂಚ್ಕೊಳ್ತಾ ಇದ್ದೀನಿ. ಹೇಗಾಯಿತು ಸೆಲೆಬ್ರೇಷನ್ ಸಂಜೆ ಅಂತ ನೀವು ನೋಡಿ ಕಂಪ್ಲೀಟಾಗಿ. ಅದು ವಿಡಿಯೋ ರೆಕಾರ್ಡ್ ಮಾಡಿ ಮಾಡ್ತೀಯಾ?
ಬರ್ತ್ಡೇ ಕೇಕ್ ಕಟ್ ಮಾಡ್ತಾರೆ ಈಗ. ಗಿರಿ ಕೇಕ್ ತಂದಾನೆ.
ಸೊ ನಂದು ಬರ್ಡೇಗೆ ಕೇಕ್ ನಂಗೆ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಕಾಣಿಸುತ್ತೆ ಅಂತ.
ಬೆಳಿಗ್ಗೆನೆ ನನಗೆ ತೋರಿಸ್ದೆ, ತುಂಬ ಚಂದದ ಕೇಕ್ ತಂದಾನೆ.
ನಿಮಗೆ ಉಲ್ಟಾ ಕಾಣಿಸ್ಬೋದಲ್ಲ? ಕರೆಕ್ಟ್.
ಇಲ್ಲ,
ಹ್ಞೂ, ಇಲ್ಲ, ಕ್ಯಾಮ್ರಾದ ಮೊಬೈಲಲ್ಲಿ ಯಾವಾಗಲೂ ಉಲ್ಟಾ ಕಾಣಿಸುತ್ತೆ. ಅಲ್ಫಾನ್ಸೋ ಮ್ಯಾಂಗೋದು ಕೋಲ್ಡ್ ಕೇಕ್ ಇದು.
ಚೆನ್ನಾಗಿದೆ.
ಯಾವಾಗಲೂ ಪುಟ್ಟ ಕೇಕೆ ತರೋದು, because ನಮ್ಮನೇಲಿ ಅಷ್ಟು ಎಲ್ಲ ತಿನ್ನೋಕ್ಕಾಗಲ್ಲ, ಪುಟ್ಟ ಕೇಕ್ ತರ್ತೀವಿ ಯಾವಾಗಲೂ.
ನಾನು ಅವ್ರಿಗೆ ಕೇಕ್ ಎಲ್ಲ ಕಟ್ ಮಾಡಿಸಿಲ್ಲ ಕಣ್ರಮ್ಮ ಚಿಕ್ಕವರಿಂದ.
ಹಾಂ,
ಅವ್ರಿಗೆ ಹೊಸ ಬಟ್ಟೆ ಹಾಕೊಂಡು ದೇವಸ್ಥಾನ ಕರ್ಕೊಂಡು ಬರ್ತಿದ್ದೆ ಇಷ್ಟೇ. ಅವ್ರ ಬರ್ತಡೇ ಮಾಡಿರೋದು. ಜನ ಸೇರಿಸ್ಲಿಲ್ಲ, ಕೇಕ್ ಕಟ್ ಮಾಡಿಸ್ಲಿಲ್ಲ. ಪುಟಾಣಿ ಮಕ್ಳಿದ್ದಾಗ ಮಕ್ಳು ಮಕ್ಳನ್ನ ಕರೆದು ಊಟಕ್ಕೆ ಹಾಕ್ತಿದ್ದೆ.
ಇದು ಬ್ಯಾಕ್ ಕ್ಯಾಮ್ರಾ ಮಾಡಿ ಲೈವ್ ಲೈವ್ ಬ್ಯಾಕ್ ಕ್ಯಾಮ್ರಾ ಮಾಡ್ಬೋದು, ಬರುತ್ತೆ.
ಮಕ್ಕಳನ್ನೆಲ್ಲ ಕುಡಿಸ್ಕೊಳ್ಳೋರು, ಟೋಪಿ ಹಾಕೊಳ್ಳೋರು, ಅಡುಗೆ ಮಾಡಿ ಊಟ ಕೊಡ್ತಿದ್ದೆ ಪುಟಾಣಿ ಮಕ್ಳು.
ಮಾಡ್ಕೊಡ್ತೀನಿ, ಹಿಂಗೆ ತಿರ್ಸ್ಕೊಡ್ತೀನಿ, ಮಾಡಿ ನಾನೇ ಮಾಡ್ಕೊಡ್ತೀನಿ.
ದೊಡ್ಡವರಾದ್ಮೇಲೆ ಅವ್ರಿಗೂ ಪ್ರಿಸ್ಟೇಜ, ದೊಡ್ಡದಾಗಿ ಕೇಕ್ ತರಬೇಕು, ಕಟ್ ಮಾಡ್ಬೇಕು, ಅದೆಲ್ಲ ಇರ್ತತ್ತ.
ವಿಶ್ ಮಾಡಬೇಕಲ್ಲ, ವಿಶ್ ಮಾಡಿ.
ಅದೆಲ್ಲ ಮಾಡಲಿಲ್ಲ ನಾವು.
ಈಗ ಮಾಡಬೇಡ, they'll they'll be seen. Knife
ಈಗ ಗಾ ಗಿರಿ ದೊಡ್ಡನಾದ್ಮೇಲೆ ಕೇಕ್ ತಂದೇ ತರ್ತಾನೆ, ಬಿಡಲ್ಲ.
ಇಲ್ಲ, ಎಲ್ಲ ಹಚ್ಚೋದು ಬೇಡ. ನೈಫ್ ತಂಬ, ನೈಫ್ ಬೇಡ ಹಚ್ಚೋದು.
ಉಲ್ಟಾ ಹಚ್ಚರಮ್ಮ,
ಅದು ಸಿಡಿದ್ಬಿಟ್ರೆ ಒಂದೊಂದ್ಸರಿ ಅಮ್ಮ.
ಏನಾಗಲ್ಲ. ಅಲ್ಲ, ಹಚ್ಚದೆ ಆ ಕಡೆ ಹಂಗಾರೆ.
ಇಲ್ಲ ಮೇಲೆ ಅಲ್ಲ, ಅದೊಂದ್ಸರಿ ಪಟ್ಟಂತ ಅದು ಆ್ಯಕ್ಚುಲಿ ಹಚ್ಚಬಾರ್ದು,
ಹ್ಞೂ, ಏಯ್ ದೀಪ ಹಚ್ಬೇಕಲ್ಲ, ಹೋಗುತ್ತದೆ.
ದೀಪ ಹಚ್ಬೇಕು, ಅದು ಸಿಡಿಯುತ್ತಲ್ಲ ಒಂದೊಂದ್ಸಲ.
ಹಾಂ, ಆಗತ್ತೆ. ಹಚ್ಚ ಹಂಗಂತ ಬಿಡೋಕ್ಕಾಗಲ್ಲ. ನೋಡೋಣ, ಸರ್ಕಳ್ರಿ ದೂರ. ನಾನು ಇಲ್ಲೇ ಇರಲ್ಲ, ಹಚ್ಚಿದಾಗ ಸರ್ಕಳ್ಳಿ.
ಹಾಂ ಹಾಂ, ಸೊ ನಿಮಗೆ ಲೈವಲ್ಲೇ ನಾನು ಬರ್ತ್ಡೇ ಕೇಕ್ ಕಟ್ ಮಾಡಿಬಿಡ್ತೀನಿ. ಸೊ ಲೈವ್ ಎಂಡ್ ಮಾಡ್ತೀನಿ, ಕೇಕ್ ಕಟ್ ಮಾಡಿದ್ಮೇಲೆ ಲೈವ್ ಎಂಡ್ ಮಾಡ್ತೀನಿ.
ಹೌದು, ಬರ್ರಿ ಮಾಡೋಣ.
ಕೇಕ್ ಸೆಲೆಬ್ರೇಷನ್ ಯೂಶಲಿ ನಾವು ಮಾಡಲ್ಲ, ಬಟ್ ಕೆಲವೊಂದ್ಸಲ ಮಕ್ಕಳ ಆಸೆಗೂ ನಾವು ಏನು ಇಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಇಲ್ಲ, ಆಗಲ್ಲ.
ನೈಫ್
ಮೊಮ್ಮಗ ತರ್ತಾನ, ಮತ್ತೆ ಅವನಿಗೂ ಖುಷಿ ಇರುತ್ತೆ. ಅವರಮ್ಮ ಬರ್ತಡೇ ಕೇಕ್ ಕಟ್ ಮಾಡಿಸ್ಬೇಕಂತ.
ಸೀಸು, ನೀನು ಬಾ, ನೀನು ಬಾ. ಎಸ್,
ವಾ, ಬಾರಪ್ಪ, ಕೇಕ್ ಕಟ್ ಮಾಡೋಣ ಬಾ.
ಜಾಣ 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 ಜಾಣ.
ಹ್ಞೂ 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 ಆಯ್ತು.
ತಡಿ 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 ತಡಿ, ಗಿರಿ ಕೇಕ್
ಶಾಂತ ಬಾರ, ಕೇಕ್ ಕಟ್ ಮಾಡೋಣ. ನೋಡು ಕುಂತ್ಕೊಂಡ್ರೆ
ಅಲ್ಲಿದೆ ಆಪೋಸಿಟ್ ಅಲ್ಲಿ ಗಿರಿ ಟ್ರೇಲಿ ಇದೆಯಾ? Thank you.
ಇಂಥ ತಂದೆ ಇತ್ತು ಕಣಮ್ಮ, ಬೇರೆ ಕೇಕ್ದೆಯಾ?
ಇಟ್ಕೊಮ್ಮ. ಇದು ಇಲ್ಲ, ಕೇಕ್ದೆ ಅದು
ಹ್ಞೂ,
ದೂರ ಇರಮ್ಮ, ಅದು ಒಂದ್ಸಲ ಸಿಡಿಯುತ್ತೆ. ವಿಶ್ ಮಾಡಿ.
ಸಿಡಿಬಾರ್ದು, ಚೆನ್ನಾಗಾಗಲಿ.
Happy birthday To you.
To you.
Happy birthday to you.
Happy birthday to you.
Happy birthday to you.
Happy birthday to you Gayithri, happy birthday to you.
Happy birthday to you.
Thank you so much ಎಲ್ರಿಗೂ, thank you, ನಿಮಗೂ thank you, thank you so much. Actually ಇದು ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಗಾಯತ್ರಿ ಅಂತ ಬರ್ದಿರೋದು. ಯೂಶಲಿ ನನ್ನ ತಮ್ಮ ಯಾವಾಗಲೂ ಹಾಗೆ ಬರಿತಾ ಇದ್ದಿದ್ದು, ಮಗ ಮಾಡಿಸ್ಕೊಂಡು ಬರುವಾಗಲೂ ಹಾಗೇನೆ.
ಯಾಕೆ ತ್ರೀನೇ ಮಾಡ್ಕೊ ಬರ್ತೀನಿ ನೀನು?
ಸೊ ಇಷ್ಟೊತ್ತು ಪೇಷನ್ಸ್ ಆಗಿದ್ದಕ್ಕೆ thank you so much. ಮತ್ತೆ ನೆಕ್ಸ್ಟ್ ಲೈವಲ್ಲಿ ಸಿಗ್ತೀವಿ ಎಲ್ರೂ. ನಾವು ಈಗ ಒಂದು ಬರ್ಡೇ ಪಾರ್ಟಿಗೆ ಹೋಗ್ತಾ ಇದ್ದೀವಿ. ಪಾರ್ಟಿ ನಾವು ಆರ್ಗನೈಸ್ ಮಾಡ್ಕೊಂಡಿರಲಿಲ್ಲ, ಇಮ್ಯಾಜಿನೂ ಮಾಡ್ಕೊಂಡಿರಲಿಲ್ಲ. ನಾವು ಮನೇಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೇಕಂತ ಅಷ್ಟೇ ಅನ್ಕೊಂಡಿದ್ದು. ಏನು ಪಾರ್ಟಿ, ಯಾರ್ದು ಪಾರ್ಟಿ, ಅದೆಲ್ಲ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
ಗೊತ್ತಾ?
Thank you so much ಅಮ್ಮ. ನೀನು thanks ಹೇಳ್ಬಿಡು ಎಲ್ಲರೂ.
Thanks ಅಪ್ಪ, thanks. ನನ್ನ ನಮಸ್ಕಾರ ಎಲ್ರಿಗೂ, ನನ್ನ ನಮಸ್ಕಾರ.
Thank you.
ಹಾಂ, ಇಲ್ಲ, ತಿನ್ಬೋದು, ಎಲ್ಲ ತಿನ್ನೋದೆ ತಿನ್ನೋದೆ.
ಇದು ಮುರಿದೋಗುತ್ತಾ? ಇದು ತಿನ್ನಲ್ಲ, ತಗೋ ತಗೋ ತಿನ್ನ.
ಚಾಕ್ಲೇಟ್ ಅದು, ಚಾಕ್ಲೇಟ್ ಅಜ್ಜಿ ತಿನ್ನಜ್ಜಿ ಒಂದು.
ಇಲ್ಲಪ್ಪ, ನಾನು ತಿನ್ನಲ್ಲ.
ಒಂದು ಚಿಕ್ಕ ಪ್ಲೇಟ್ ಏನೋ ತರಬೇಕಿತ್ತು.
ಮಾವಿನ ಟೇಸ್ಟ್ ಐತೆ.
ಹ್ಞೂ ತಗೊಂಬ, ತೆಗಿ, ನಾನೇ ತರ್ತೀನಿ ತಡಿ.
ಹೋಯ್, ಚಿಕ್ಕ ಪ್ಲೇಟ್ ಏನೋ ತರಬೇಕಿತ್ತು.
ಸೀಜಣ ಎಡವಿಯಪ್ಪ.
ಸಿಸು ಬಮ್ಮ, ಕೇಕ್ ಕಟ್ ಮಾಡೋಣ, ಕೇಕ್ ಕಟ್ ಮಾಡೋಣ ಬಮ್ಮ.
ಅಮ್ಮಿ, ಕಟ್ ಮಾಡಿದ್ದಕ್ಕೆ ಹೇಳಕ್ಕ ತಲೆ ಮೇಲೆ ಆಯ್ತಲ್ಲ.
ಹಾಂ, ಎಲ್ಲ ತಿನ್ನಿಸ್ತೀನಿ ಬಾ ಫಸ್ಟು.
ಹ್ಞೂ, ನೀವು ಮುಗಿಸ್ರಿ, ಆಮೇಲೆ ಲಾಸ್ಟ್ ನಾನು ವಿಡಿಯೋ ಬರೋಲ್ಲ.
ಯಾರು ಫೋಟೋಗ್ರಾಫರು? ವಿಡಿಯೋ ಓ ವಿಡಿಯೋ ಬರ್ತೈತಲ್ಲ,
ಈ ಬಿಡಿ, ಎಲ್ಲಿ ಹೋಗು, ಅಲ್ಲೇ ಬಗ್ಗಿ ನಿಲ್ಲಿಸ್ಕ.
ಸೆಲೆಬ್ರೇಷನ್ ಮಾಡೋದು.
ಬರ್ರಿ ಅಮ್ಮ, ಬಾರಮ್ಮ ನೀನು ಬಾ, ರವಿ ಬರಲಿ,
ಬನ್ನಿ, ಬರಪ್ಪ ರವಿ, ಬಾ ರವಿ, ತಿನ್ಸಮ್ಮ ಫಸ್ಟ್.
ನೀವು ಬರಮ್ಮ, ಬೈ ನೀನು ಬಾ, ನೀನು ಬಾ ಫಸ್ಟ್ ಬಾ, ಆಯ್ತು ಬಾ.
ಇಲ್ಲ, ಅಲ್ಲಿ ಬಂದು ನೋಡು ಆ ಕಡೆ.
ಫೋಟೋ ತೆಗಿಯ, ಫೋಟೋ ತೆಗಿಯ, ಫೋಟೋ ತೆಗಿಯ.
ತಿನ್ಸು, ಕೊಡು.
ಹಾಂ, ನಿಮಿಷ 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 ನಿಮಿಷ.
ಹಾಂ,
ಹ್ಞೂ,
ಡ್ರೆಸ್ ಕಲರ್ ಇವತ್ತು ಕೇಕ್. ಹ್ಞೂ
ಚೆನ್ನಾಗಿದೆ, ತಿನ್ಸ ಅವ್ರಿಗೆ.
ಹ್ಞೂ ತಿಂದ್ಬಿಡಲ್ಲ, ಆಯ್ತಲ್ಲ. ಹ್ಞೂ ನಾನು ತಿಂತಾನೆ ತಿನ್ಸು.
Thank you.
ಹ್ಞೂ ನಾನು ತಿನ್ಸು.
ಹ್ಞೂ
ಬಾಪ ಹೇಳಿ, ಎಡಿಟ್ ಮಾಡಿ ಎಡಿಟ್ ಮಾಡ್ತೀನಿ ಬಾ.
ಆಫ್ ಮಾಡಿ ಸಾಕು.
ಆನ್ ಆಗಿಲ್ಲ, ವಿಡಿಯೋ ಆನ್ ಮಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ, ಆನ್ ಆಯ್ತಾ?
ಆಗೈತ.
ನಂದು ನಂದು ಬಂದಾಗ ಆಫ್ ಮಾಡಿದ್ದ.
ರೀ ತೆಗೆದ್ರಾ?
ಟೀ ಯಾರಿಗೆ ಬೇಡ? ನಿನಗೆ ಬೇಕಾ ಟೀ? ಕಾಫಿ ಬೇಕಾ?
ಬೇಡ ಬೇಡ, ಏನು ಬೇಡ, ನಾ ಕೇಕ್ ತಿನ್ನಿ.
ನಾನು ಕಾಫಿ ಮಾಡ್ಕೊಂತ ಬೇಡ. ಸರಿ ಶಾಂತ, ನಿನಗೆ ಬೇಕಾ?
ಶಿಶು ಬಂಗಾಲ, ಹ್ಯಾಪಿ ಬರ್ಡೇ ಶಿಜು ಶಿಜು.
ರವಿ ನಿನಗೆ? ರವಿ ಟೀ ಬೇಡ.
ಅಂದರೆ ನಾವು ಲೈವ್ ಮಾಡ್ತಾ ಇದ್ವಿ. ಲೈವ್ ಮಾಡೋದ್ರ ಜೊತೆಗೆ ನಿಮಗೂ ಕೂಡ ನಾನು ವಿಡಿಯೋ ರೆಕಾರ್ಡ್ ಮಾಡಿಸ್ತಾ ಇದ್ದೆ. ಸೊ ಸ್ವಲ್ಪ ಕನ್ಫ್ಯೂಷನ್ ಇರ್ಬೋದು, ನಾನು ಲೈವಲ್ಲಿ ಮಾತಾಡ್ತಾ ಇದ್ದೆ, ಜೊತೆಗೆ ಇಲ್ಲೂ ಕೂಡ ಕೇಕ್ ಕಟ್ಟಿಂಗ್ ನಡೀತಾ ಇತ್ತು. ಸೊ ಕನ್ಫ್ಯೂಸ್ ಆಗಬೇಡಿ. ಅಲ್ಲಿಂದ ನೇರವಾಗಿ ನಾವು ಮತ್ತೆ ದಾವಣಗೆರೆಗೆ ಬಂದ್ವಿ ಅಮ್ಮನ ಮನೆಯಿಂದ. Because ದಾವಿಯೋ ಶಾಂಪೂ ನಿಮ್ಮೆಲ್ರಿಗೂ ಗೊತ್ತು. ಚೇತನಾ ಅವರು ಬರ್ಡೇಗೆ ಒಂದು ಚಿಕ್ಕ ಟ್ರೀಟ್ ಆರ್ಗನೈಸ್ ಮಾಡಿದರು. ಹೌದು, ಚಿಕ್ಕ ಟ್ರೀಟ್ ಅಂತಲೇ ಹೇಳ್ತೀನಿ ನಾನು, because ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಅಷ್ಟೇ. ಒಂದು ಕೇಕ್ ಕಟ್ಟಿಂಗ್. ನನಗೆ ನಿಜ ಹೇಳಬೇಕಂದ್ರೆ ಕೇಕ್ ಕಟ್ಟಿಂಗ್ ಅಷ್ಟು ಇಷ್ಟ ಆಗಲ್ಲ.
ಹಾಗೆ ನಮಗೆ ಹೋಟೆಲ್ ಊಟನೂ ಅಂತ ಬರೀ ಎಂಜಾಯ್ ಮಾಡಲ್ಲ, ಒಂದು ಜ್ಯೂಸ್ ಕುಡಿಬೋದು ಭಾಳ ಮಾಡಿ, ಇಲ್ಲಾಂದರೆ ಒಂದು ರೈಸ್ ಐಟಮು ತುಂಬ ಹೋದರೆ. ಈಗ ಆಲ್ರೆಡಿ ರೋಟಿ ಕರಿ ಅದು ಕಾಮನ್, ನಮ್ಮ ವೆಜಿಟೇರಿಯನ್ಸಿಗೆ ಇನ್ನೇನು ಸಿಕ್ಕತ್ತಲ್ವ, ಅದನ್ನು ತಿನ್ನೋದು ಬಿಟ್ಟೇ ಎರಡು ಮೂರು ವರ್ಷ ಆಯಿತು. ರೋಟಿಗಳು ಆಚೆಗಳು ಎಲ್ಲೂ ರೋಟಿ ತಿನ್ನಲ್ಲ, ತಿಂದರೆ ಸ್ವಲ್ಪ ರೈಸ್, ಅದು ಕೂಡ ನಮಗೆ ಡೈಜೆಷನ್ ಆಗಿದೆ ಅಂತ ಅನಿಸೋದಿಲ್ಲ. ಆದರೆ ಪಾರ್ಟಿ ಆರ್ಗನೈಸ್ ಮಾಡಿದವ್ರಿಗೆ ಬೇಜಾರು ಮಾಡಬಾರ್ದಲ್ವ, ಹಾಗಾಗಿ ಚೇತನ ಅವರ ಪ್ರೀತಿಗೆ ನಾವು ಹೋಗಲೇಬೇಕಾಯ್ತು. ಸಂಜೆ ಮನೇಲಿ ಕೇಕ್ ಕಟಿಂಗ್ ಮುಗಿಸ್ಕೊಂಡು, ಅಮ್ಮಂಗಂತೂ ಕಿಂಚಿತ್ತೂ ಇಷ್ಟ ಇರಲಿಲ್ಲ. ಅಮ್ಮ ನಾನು ಅಡುಗೆ ಮಾಡ್ತೀನಿ, ಇಲ್ಲೇ ಊಟ ಮಾಡೋಣ, ಮನೇಲಿ ಊಟ ಮಾಡೋಣ ಅಂತ ಹೇಳ್ತಾಯಿದ್ರು. ಬಟ್ ಸ್ಟಿಲ್ ಅವರು ತುಂಬ ಫೋರ್ಸ್ ಮಾಡಿದ್ರಿಂದ ಪಾಪ ಅವ್ರಿಗೆ ಫುಲ್ ಫ್ಯಾಮಿಲಿ ನಮ್ಗೆ ವೇಟ್ ಮಾಡ್ತಾಯಿದ್ರು, ಮಾಡಿಸೋದು ಬೇಡ ಅಂದ್ಕೊಂಡು ನಾವು ಹೋದ್ವಿ. ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. Because celebration is different. ಅದು ಅಪಾರ್ಟ್ ಫ್ರಮ್ that ನಾವು ಎರಡೂ ಫ್ಯಾಮಿಲಿ ಒಟ್ಟಿಗೆ ಕೂತು ಒಂದು ಒಂದು ಮಾತುಕತೆ ಇರ್ಬೋದು. Because ಇವರನ್ನೆಲ್ಲ ನಾವು ಮೀಟ್ ಮಾಡೋದು ಈವೆಂಟಲ್ಲಿ. ಈವೆಂಟಲ್ಲಿ ಮೀಟ್ ಮಾಡಿದಾಗ ಅವ್ರು ಎಷ್ಟು ಬ್ಯುಸಿ ಇರ್ತಾರಂದರೆ ನನಗೂ ಹಾಯ್ ಅನ್ನೋಕ್ಕೂ ಅವ್ರಿಗೆ ಟೈಮ್ ಇರೋಲ್ಲ, ಎಲ್ಲರೂ ಅಷ್ಟು ಬ್ಯುಸಿ ಇರ್ತಾರೆ. ಈ ಥರ ಸಮಯನ ಕಳೆದಾಗಲೇ ನಮಗೂ ಒಂದು ಮೆಮೊರಿಯಲ್ಲಿ ಉಳ್ಕೊಳ್ಳೋದು. ಹಾಗೆ ನನ್ನ ಫ್ಯಾಮಿಲಿ ನನ್ನ ಫ್ಯಾಮಿಲಿ ಅಂತ ನಾನು ಪ್ರೌಡಾಗಿ ಹೇಳ್ತೀನಿ. ಇದು ಯಾರ ಜೊತೆಗೂ ನನಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ. ಬಟ್ ಬ್ಯಾಂಗ್ಳೂರ್ಗೆ ಹೋದಾಗ ಈಗ ಲಿಸ್ಟಲ್ಲಿದೆ ಎರಡರಿಂದ ಮೂರು ಜನರ ಮನೆಗೆ ಹೋಗ್ಬೇಕು ನಾನು. ಊಟ ತಿಂಡಿ ಅದು ಇದ್ದಿದೆ, ಬಟ್ ಒಂದು ಒಳ್ಳೆ ಟೈಮ್ನ ಕಳಿಬೇಕು, ಈ ಒಂದು ಪ್ರಾಮಿಸ್ ನಾನು ಮಾಡಿದ್ದೀನಿ. ಮುಂದೆ ನೀವು ಬರೋ ದಿನಗಳಲ್ಲಿ ಮುಂದೆ ನಾನು ಸ್ವಲ್ಪ ಹುಷಾರಾದಮೇಲೆ travel ಮಾಡೋಕ್ಕೆ ಸಾಧ್ಯ ಆದಮೇಲೆ ನಾ ಹೋಗ್ತೀನಿ. ಆಗ ನೀವು ಕೂಡ ನೋಡ್ತೀರಾ ಎಷ್ಟು ಒಳ್ಳೆಯ ಟೈಮ್ನ ನಾವು ಸ್ಪೆಂಡ್ ಮಾಡ್ತೀವಿ ಅಂತ. ಈವೆಂಟ್ ಬಗ್ಗೆ ಸುಮಾರು ಜನ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದೀರಾ, ನಮ್ಮಲ್ಲಿ ಮಾಡಿ ನಮ್ಮಲ್ಲಿ ಮಾಡಿ ನಮ್ಮಲ್ಲಿ ಮಾಡಿ ಅಂತ. ಈಗ ಆರು ತಿಂಗಳಾಗ್ಬಿಡುತ್ತೆ ಜೂನ್ ಬಂದರೆ. Because ಏನನ್ ಈ ಎಲೆಕ್ಷನ್ ಇಲ್ಲಿ ತನಕ ಟೆಂತ್ ಎಕ್ಸಾಮು, ನಮ್ಮಲ್ಲಿರೋ ಎಷ್ಟೋ ತಾಯಂದ್ರಿಗೆ ಮಕ್ಕಳು ಟೆಂತ್ ಎಕ್ಸಾಮ್ ಇತ್ತು, ಸೆಕೆಂಡ್ ಪಿ ಯು ಎಕ್ಸಾಮ್ಸ್ ಇತ್ತು, ನೀಟ್ ಎಕ್ಸಾಮ್ಸ್ ಇತ್ತು, ಅದೆಲ್ಲ ಮುಗಿಸಿದ್ರು ಇನ್ನೇನು ಮಾಡೋಣ ಅಂದರೆ ಎಲೆಕ್ಷನ್ಸ್ ಬಂತು, ವೋಟಿಂಗ್ ಮುಗಿಬೇಕು, ರಿಸಲ್ಟ್ಸ್ ಕೂಡ ಮುಗಿಬೇಕು. ಕೋಡ್ ಆಫ್ ಕಂಡಕ್ಟ್ ಇದ್ದಾಗ ನಾವು ಏನನ್ನು ಫಂಕ್ಷನ್ ಆರ್ಗನೈಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಎಲ್ಲ ಯೋಚನೆ ಮಾಡಿ ಜೂನಲ್ಲಿ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಇನ್ನು ಅದು ಕನ್ಫರ್ಮ್ ಆದರೆ ಡೆಫಿನೆಟ್ಲಿ ನಾನು ನಿಮಗಂತೂ ತಿಳಿಸೇ ತಿಳಿಸ್ತೀನಿ. ಜೂನಲ್ಲಿ ಭೇಟಿಯಾಗೋ ಒಂದು ವ್ಯವಸ್ಥೆನ ಮಾಡ್ಕೊಳ್ಳೋಣ. ಇಲ್ಲಿ ಕೇಕು ಕೇಕು ಈ ಕ್ಯಾಂಡ್ಲು ಸ್ವಲ್ಪ ಒಂಥರ ಅನಿಸುತ್ತೆ. Because ಏನೋ ಒಂದಿಷ್ಟು ವೇಸ್ಟ್ ಮಾಡಿಬಿಟ್ವಾ ಅಂತ ಒಂದು ಫೀಲಿಂಗ್ ಇರುತ್ತೆ ನನಗೆ ಒಳಗೆ ಯಾವಾಗ್ಲೂ. ಹಾಗೆ ಯಾರು ನಿನ್ನೆ ಹೇಳ್ತಾಯಿದ್ರು ಏನೇನೋ ಮಾ ತುಂಬ ಅನುಕೂಲವಾಗಿ ನಿಮ್ಮಮ್ಮ ಒಬ್ಬರೇ ಇರ್ತಾರಾ, ತುಂಬ ಅನುಕೂಲವಾಗಿದ್ದೀರಾ, ಯಾವುದಾದ್ರೂ ಅನಾಥ ಮಕ್ಕಳಿಗೇನಾದರೂ ಸಹಾಯ ಮಾಡಿ ಅಂತ. ಸರ್ ಮೇಡಮ್ ಯಾರು ಹೇಳಿದರು, ಯಾರ ಹತ್ರನೂ ಹೇಳಿಸ್ಕೊಂಡು ನಾವೇನೋ ಮಾಡಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ನಾವಿಲ್ಲ. ನಮ್ಮ ಅರಿವಿಗೆ ಬಂದಷ್ಟು ತಿಳಿದಷ್ಟು ನಾವು ನಮ್ಮ ಮನಸ್ಸಿಗೆ ತೃಪ್ತಿ ಆಗೋಷ್ಟು ಮಾಡ್ತಾಯಿದ್ದೀವಿ.
ನಾವೆಲ್ಲ ಕಡೆ ಎಷ್ಟೋ ಫೋಟೋ ತೆಗ್ಸ್ಕೊಂಡೆ, ಆಕ್ಚುಲಿ ನಮ್ಮ ಫೋಟೋ ಮಾಡ್ಯಾರ. ಇವರೆಲ್ಲರೂ ಕಂಪೇರ್
ಮಾಡಿದ್ರೆ ಇವೆಂಟ್ಗಳಿಗೆ ಹೋದಾಗ ಅಮ್ಮ ಅಲ್ಲೆಲ್ಲ ಟೈಮ್ ಮಾಡ್ಕೊಂಡ್ಬಿಡ್ತಾರೆ, ಬರೀ ಅಂತ.
ಸರ್ ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ಅಂದ್ರೂ ಇಲ್ಲ ಅಂತಾರ ಅಣ್ಣ.
ಏನಮ್ಮ ಬರ್ರಿ ಬರ್ರಿ, ಸರ್ಕಲ್ ಮಾಡ್ರಿ.
ಬರ್ರಿ ಸರ್ಕಲ್ ಅಣ್ಣ, ಇಲ್ ಬಾ ಅಣ್ಣ,
ಅಮ್ಮ ಬಾಮ್ಮ,
ಅಮ್ಮ ಚೆನ್ನಾಗಿದ್ದೀರಾ?
ಅಣ್ಣ ಇಲ್ ಬಾ.
ಇರ್ಲಿ ಇರ್ಲಿ ಇರ್ಲಿ.
ಅಲ್ಲ, ನೀವ್ ಈ ಕಡೆ ಬರ್ರಿ.
ವಿತೌಟ್ ಟಿವಿ ಬರ್ಮ.
ಇಲ್ಲ ಇಲ್ಲ
ಬಾ ಗಿರಿ. ಅಪ್ಪ, ನಿನ್ನೆ ವಿಡಿಯೋ ಹಾಕಲ್ ಬಾರ. ಏ ಬಾರ ಬಾರ.
ಅವ್ನು ಬಂದ್ರೆ ಎಡಿಟ್ ಮಾಡ್ಬೇಕಾರೆ.
ಅದೇ ಮತ್ತೆ ಅದಕ್ಕೆ ಬೇಡ ಬೇಡ, ನೀವು ಕೇಳಿ.
ನೀನ್ ಬಾ, ನೀನ್ ಬಾ. ಬರೋದೇ ಇಲ್ಲ, ಬರೋದೇ ಇಲ್ಲ.
ಇಲ್ಲ ಇಲ್ಲ ಬೇಡ, ಇಲ್ಲ ಇಲ್ಲ ನಾನು.
ಮನೇಲಿ ಚಿನ್ನು.
ಪಾಪ ಹಿಂಗ ಹತ್ರ ಹತ್ರ ಬರ್ರಿ.
ಹ್ಮ್ ನೀವ್ ಈ ಕಡೆ ಬರ್ರಿ.
ಹಾ ಹಾ ಹಾ
ನೀನ್ ಮುಂದಕ್ಕೆ ಬಾ. ಅಕ್ಕನ ಹಚ್ತಾರೆ.
ಹಚ್ಚಿ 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 ಹಚ್ಚಿ.
ಹಚ್ಚಲಿ ಹಚ್ಚಲಿ.
Happy birthday,
Happy birthday, happy birthday.
happy birthday, may God bless.
Thank you ಎಲ್ರಿಗೂ, thank you so much. ನಿನಗೆ ಫಸ್ಟ್ ಕೊಡ್ತೀನಿ ತಡಿಯೇ.
Photos.
ಎಡಗೈಲಿ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಆ ಜಾಯಮಾನಕ್ಕೆ ಸೇರಿದವರು ನಾವು. ನಮಗೆ ನಿಜವಾಗ್ಲೂ ಸ್ವಲ್ಪನೂ ಇಷ್ಟ ಇಲ್ಲ ನಾವೇನೋ ಮಾಡ್ತೀವಿ ಅಂದರೆ ಹೇಳ್ಕೊಳ್ಳೋದು. ಯಾಕಂದರೆ ಎಂತೆಂಥ ನಮ್ಮ ರತನ್ ಟಾಟಾ ಅವರ ಮುಂದೆ ನಾವು ಒಂದು ಚಿಕ್ಕ ಇರುವೆನೂ ಅಲ್ಲ, ಹೌದಾ? ಅಂಥ ದಾನಿಗಳ ಮುಂದೆ ನಾವ್ಯಾರು? ನಾವು ನಮ್ಮ ಒಂದು ಹೇಳ್ತಿಲ್ಲ, ನಮ್ಮದು ಒಂದು ಅಲ್ಪ ಕಾಣಿಕೆ ಅಂದ್ಕೊಂಡು ನಾವು ಏನೋ ನಮಗೆ ತಿಳಿದಿದ್ದು ನಾವು ಮಾಡ್ತಾ ಇರ್ತೀವಿ. ಅದನ್ನು ತೋರಿಸ್ಕೊಂಡಾಗ, ಅದಕ್ಕೋಸ್ಕರ ನಾವು ವೀಡಿಯೋ ಮಾಡಿದಾಗ ಏನಾಗುತ್ತೆ ಹೇಳಿ? ತೋರ್ಪಡಿಕೆಗೆ ನಾವು ಕೊಡ್ತಾ ಇದ್ದೀವಿ ಅನ್ನೋ ಅನ್ಸ್ಬಿಡುತ್ತೆ. ಕೊಟ್ಟಿದ್ದು ನಿಜವಾಗ್ಲೂ ಆ ತೃಪ್ತಿ ನಮಗೆ ಸಿಗೋದಿಲ್ಲ. ದಯವಿಟ್ಟು ಆ ಮಾತನ್ನು ವಾಪಸ್ ತಗೊಳ್ಳಿ. ಅಮ್ಮ ಒಬ್ಬರೇ ಇದ್ದಾರೆ, ನೀಗ ಮಾಡಿ, ಅಮ್ಮ ಒಬ್ಬರೇ ಇದ್ದಾರೆ ಅಂತಂದರೆ ನಮ್ಮಪ್ಪ ಒಂದು ಅಫಿಷಿಯಲ್ ಆಗಿ ಎ ಗ್ರೇಡ್ ಆಫೀಸರ್ ಆಗಿ ದುಡ್ದಿದ್ದಾರೆ, ನಮ್ಮನ್ನೆಲ್ಲ ಸಾಕಿದ್ದಾರೆ, ಮದುವೆ ಮಾಡಿಕೊಟ್ಟಿದ್ದಾರೆ. ನಾವು ಶ್ರೀಮಂತರ ಅನ್ನೋದಕ್ಕಿಂತ ನಾವು ವೆಲ್ ಸೆಟಲ್ಡ್ ಅಂತಲೇ ಹೇಳ್ಬೋದು. ಹಾಗೆ ಇನ್ನೂ ಒಂದು ವಿಚಾರ, ದಾವಣಗೆರೆಯಲ್ಲಿ ಅಮ್ಮ ಇರ್ತಾ ಇಲ್ಲ, ಆದರೆ ಅಮ್ಮ ಕಟ್ಟಿದಂಥ ಮನೇನ ನಮಗೆ ನೋಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. Because ರೆಂಟಿಗೆ ಕೊಡೋಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ. ರೆಂಟಿಗೆ ಕೊಟ್ಟ ಮೇಲೆ ಅದು ನಮ್ಮದಲ್ಲ ಮನೆ ಅಂತ ಅಂದ್ಕೊಂಬಿಡ್ಬೇಕು. ಲೀಸಿಗೆ ಕೊಡೋ ಅಷ್ಟೇ ನಾಗ ಹಣದ ಅವಶ್ಯಕತೆ, ಲೀಸಿಗೆ ಕೊಟ್ಟು ಇದು ಮಾಡೋಕ್ಕೂ ಆಗ್ತಾಯಿಲ್ಲ. ಅಮ್ಮ ಏನಾಗಿದೆ, ಈಗ ಒಂದು ವರ್ಷದಿಂದ ಅಮ್ಮ ಅಲ್ಲಿಗೆ ಹೋಗೋದು, clean ಮಾಡಿಸೋದು, ವಾಪಸ್ ಬರೋದು, clean ಮಾಡಿಸೋದು, ವಾಪಸ್ ಬರೋದು. ಅಮ್ಮ ಹೇಳ್ತಾ ಇರೋದು, ನಾನು ಸೇಲ್ ಮಾಡಿಬಿಡ್ತೀನಿ ಮನೇನ, ಸೇಲ್ ಮಾಡಿಬಿಟ್ಟು ಅದೇ ಒಂದು ಅಮೌಂಟನ್ನ ಒಂದಷ್ಟು ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿ ಸುಮ್ಮನೆ ಆಗ್ತೀನಿ, ನನಗೆ ಬೇಡ, ಇನ್ನು ಮುಂದಕ್ಕೆ ಮನೆ ಕಟ್ಟೋದು ಬೇಡ, ನನಗಿರೋ ಹರಿಹರದಲ್ಲಿರೋ ಮನೆಗಳು ಸಾಕು, ನಾನು ಇಲ್ಲಿ ಮನೇಲಿರ್ತೀನಿ, ಆಮೇಲೆ ರೆಂಟಿಗೆ ಕೊಡೋದು ಬೇಡ, ನಾನು ಆ ರೆಂಟನ್ನು ರೆಂಟ್ ಅವಶ್ಯಕತೆ ನನಗೂ ಇಲ್ಲ, ಪ ಪ್ರತಿ ಪ್ರತಿ ವರ್ಷ ಹೋಗಿ ಖಾತಾ ಕಟ್ಟು, ಕಂದಾಯ ಕಟ್ಟು, ಅದೆಲ್ಲ ಮಾಡೋಕ್ಕೆ ನನಗೆ ಎನರ್ಜಿ ಇಲ್ಲ, ನೀನು ಮಾಡ್ತೀಯಾ ಅಂತ ಕೇಳಿದ್ರು. ನಾನು ನಿಮಗೆ ಗೊತ್ತು, ನನಗೂ ನನ್ನದೇ ಆದ ಜವಾಬ್ದಾರಿಗಳಿರುತ್ತೆ, ಅದನ್ನು ಎಲ್ಲದನ್ನು ಮೇಂಟೈನ್ ಮಾಡೋಷ್ಟು ನನಗೂ ಆಗಲ್ಲ. ತಮ್ಮ ಇರೋದು ಯು ಎಸ್ ಅಲ್ಲಿ. ಸೊ ಯಾಕೆ ಎಕ್ಸ್ಟ್ರಾ ನಾವು ಬರ್ಡನ್ ಮಾಡ್ಕೊಳ್ಳೋದು ಅಂಥೇಳಿ ಅದನ್ನು ಸೇಲ್ ಮಾಡೋ ಒಂದು ಯೋಚನೆನ ಮಾಡಿದ್ದೀವಿ ಇವಾಗ.
amma ಕಟ್ಟಿದ್ದು ಮನೆಯ vastu prakara ಅಷ್ಟು ಕಷ್ಟಪಟ್ಟು ಶ್ರಮ ವಹಿಸಿ ಕಟ್ಟಿದ್ರು ಡೂಪ್ಲೆಕ್ಸ್ ಮನೆ. ಬಟ್ ಇವಾಗ ಕ ಕೊಡೋಕ್ಕೂ ಮನಸ್ಸಿಲ್ಲ. ತುಂಬ ಜನ ಹೇಳ್ತಾರೆ ಕೊಡಬೇಡಿ ಅಂತ, ಬಟ್ ನಮಗೆ ಇಟ್ಕೊಂಡು ಅದನ್ನು ಮೇಂಟೈನ್ ಮಾಡೋದು ಹೇಗೆ, ಅದನ್ನು ಯಾರು ನೋಡ್ಕೊಳ್ತಾರೆ? ನನ್ನ ಮಗ ಆದರೆ ನನ್ನ ನಮ್ಮ ನನ್ನ ಮಗನೂ ಬಂದು ನಮ್ಮ ಜೊತೆನೇ ಸೆಟ್ಲಾಗೋದು, ನಮ್ಮೂರಲ್ಲೇ ಸೆಟ್ಲಾಗೋದು, ಅವನು ಕೂಡ ಅಲ್ಲಿರಲ್ಲ. ಸೊ ಎಲ್ಲ ಯೋಚನೆ ಮಾಡಿ ಒಂದು ತೀರ್ಮಾನ ತೊಗೊಂಡಿದ್ದೀವಿ, ಒಳ್ಳೆಯದು ಅಂದ್ಕೊಂಡು ಒಂದು ತೀರ್ಮಾನ ತೊಗೊಂಡಿದ್ದೀವಿ. ಹೋಪ್ಫುಲಿ ನಿಮ್ಮೆಲ್ರಿಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ದಾ ಏನಂದರೆ ದಾವಿಯೋ ಶ್ಯಾಂಪು, ಓಕೆ, ಇವರು ನಮಗೆ ಪರಿಚಯ ಆಗಿ ಇಲ್ಲಿಗೆ ಎರಡು ವರ್ಷದ ಮೇಲಾಯಿತು. ಒಂದು ಫ್ಯಾಮಿಲಿ ಥರನೇ ಎಲ್ಲರ ಜೊತೆನೂ, ನಮ್ಮ ಇಡೀ ಚಾನಲಲ್ಲಿರೋ ಎಲ್ಲರಿಗೂ ಜೊತೆನೂ ಒಂದು ಒಳ್ಳೆ ಬಾಂಧವ್ಯ ನಮಗೂ ಇದೆ. ಇದು ವ್ಯವಹಾರ ಆಗಿದ್ದರೆ ಈ ಪ್ರೀತಿ ವಿಶ್ವಾಸ ಇರ್ತಿರ್ಲಿಲ್ವೇನೋ, ಬಟ್ ವ್ಯವಹಾರಕ್ಕೆ ಮೀರಿ ಒಂದು ಸಂಬಂಧ ಇದೆ. ನೋಡಿ, ಎಲ್ಲರೂ ಬರ್ಡೇ ನಂದು, ಬಟ್ ಎಲ್ಲರೂ ಎಷ್ಟು ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ, ಎಂಜಾಯ್ ಮಾಡ್ತಾಯಿದ್ದಾರೆ. ಅದನ್ನು ನೋಡಿ ನಂಗೆ ಬಹಳ ಸಂತೋಷ ಆಯಿತು. ಹೋಗಿದ್ದು ನಾವು ಏನು ತಿಂದ್ವೋ ಏನು ಬಿಟ್ವೋ ಗೊತ್ತಿಲ್ಲ, ಎಲ್ಲರ ಜೊತೆ ಕಳೆದಂಥ ಆ ಕ್ಷಣಗಳು ಮತ್ತೆ ಸಿಕ್ಕಲ್ಲ. ತುಂಬ ತೃಪ್ತಿ ಕೊಟ್ಟಂಥ ಆ ಕ್ಷಣಗಳು. ಯಾವಾಗಲೂ ಅಷ್ಟೇ, ನಾವು ಆರಾಮಾಗಿ ಕುತ್ಕೊಂಡು ಕುತ್ಕೊಂಡು ಒಂದು ಒಂದು ಲೋಟ ಟೀ ಕುಡಿದ್ರೂ ಆ ಖುಷಿ ಇದೆಯಲ್ಲ, ಅದಕ್ಕೆ ಸಮ ಯಾವುದೂ ಇಲ್ಲ. ಈಗ ನೀವು ನೋಡ್ತಾ ಇರೋದು ಎಲಿಮೆಂಟ್ಸ್ ಅಂತೇಳಿ ರೆಸ್ಟೋರೆಂಟ್ ಇದು. ತುಂಬ ಚೆನ್ನಾಗಿದೆ, ಆ್ಯಂಬಿಯನ್ಸ್ ಭಾಳ ಚೆನ್ನಾಗಿದೆ. ನೈಟ್ ವ್ಯೂ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಗಾರ್ಡನ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಗಾರ್ಡನಲ್ಲೇ ಕುತ್ಕೊಂಡು ಊಟ ಮಾಡ್ಬೋದು. ಯೂಶ್ವಲಿ ನಾವು ವರ್ಷಕ್ಕೆ ಒಂದು ಸಲ ಇಲ್ಲ ಎರಡು ಸಲ ಈ ಥರ ಹೋಗಿರ್ತೀವಿ, ಹೋಗಲ್ಲ ಅಂತಲ್ಲ, ಒಂದು ಸಲ ಇಲ್ಲ ಎರಡು ಸಲ ಹೋಗಿರ್ತೀವಿ. ಅದು ಏನೋ ಆ್ಯನಿವರ್ಸರಿ ಅಥವಾ ಮಗ ಏನೋ ಅರೇಂಜ್ ಮಾಡ್ದ ಅಥವಾ ಸರ್ಪ್ರೈಸಾಗಿ ಇದು ಮಾಡಿಬಿಟ್ಟ ಅಂದರೆ ಮಾತ್ರ ಹಿಂಗೆ ಹೋಗಿರ್ತೀವಿ. ಇಲ್ಲಾಂದರೆ ನಾನು ನಾನು ಹೇಳ್ದಂಗೆ ಆ ಜ್ಯೂಸು ತೀರಾ ಏನು ಹೇಳ್ತಾರೆ, ತಿನ್ನಬೇಕಂತ ಐಸ್ ಕ್ರೀಮು ಜ್ಯೂಸು ತರ್ಸ್ಕೊಂಡು ತಿನ್ನೋದು ಹಂಡ್ರೆಡ್ ಪರ್ಸೆಂಟ್ ತಿಂತೀವಿ, ಇಲ್ಲ ಅಂತಲ್ಲ. ಬಟ್ ಅದು ಯಾವುದೂ ಅಪರೂಪನೇ. ಆದರೆ ಊಟಕ್ಕೆ ಅಷ್ಟು ನಾನು ಅಪೇಕ್ಷೆ ಪಡೋದೇ ಇಲ್ಲ ಆಚೆ ಕಡೆ ಊಟ ಮಾಡೋಕ್ಕೆ. ಓಕೆ, ಇದು ಒಂದು ಚಿಕ್ಕ ಪಾರ್ಟಿನ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ನಾವು ನಮ್ಮ ಮನೆಗೆ ಬಂದ್ವಿ. ತುಂಬ ಖುಷಿ ಆಯಿತು. ಆವಾಗ ನಾವು ಮಾತಾಡ್ಕೊಂಡು ಬಂದಿದ್ದೇನೆಂದರೆ, ನೋಡು ನಾವು ಹೋಗದೇ ಇದ್ದಿದ್ರೆ ಇಷ್ಟು ಸಂತೋಷ ಸಿಗ್ತಾ ಇರಲಿಲ್ಲ. ಅವ್ರಿಗೂ ಖುಷಿ ಆಯಿತು, ನಮಗೂ ಖುಷಿ ಆಯಿತು. ಒಂದು ಒಳ್ಳೆ ಸಮಯನ ಎಲ್ಲರೊಟ್ಟಿಗೆ ಕಳೆದ್ವಿ ನಾವು. ಡಿಶ್ ತೊಗೊಂಡ ನಿರ್ಧಾರ ಸರಿ ಇತ್ತು, ನಾವು ಹೋಗಿದ್ದೇ ಚೆನ್ನಾಗಿತ್ತು ಅಂತ ಅನಿಸ್ತು. ಹಾಗೆ ಒಳ್ಳೆ ಒಳ್ಳೆ ವ್ಲಾಗ್ಸ್ನ ನಾನು ಇನ್ನು ಶೂಟ್ ಮಾಡಿಟ್ಟಿದ್ದೀನಿ, ನಿಮಗೆ ಬರೋ ದಿನಗಳಲ್ಲಿ ಅದನ್ನು ಕೂಡ ಹಾಕ್ತೀನಿ. ಎಲ್ಲದಕ್ಕೂ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ, ನಿಮ್ಮ ಪ್ರೀತಿಯಿಂದನೇ ನಾವು ಮುಂದುವರಿತಾ ಇದ್ದೀವಿ. amma ಮೊನ್ನೆ amma ಹೇಳ್ತಾಯಿದ್ರು, ಇನ್ನು ಎಷ್ಟೊಂದು ಅಡುಗೆ ನಾನು ತೋರಿಸ್ಬೇಕಣೆ, ಟೈಮೇ ಇಲ್ಲ, ನೀನು ಕರೆಕ್ಟಾಗಿ ಬಂದು ಉಳ್ಕೊಳ್ತಾ ಇಲ್ಲ ಅಂತ. ನಾನು ಹೋಗಿದ್ದು ಲಾಸ್ಟ್ ಟೈಮ್ ರೆಸ್ಟ್ ಮಾಡೋಕ್ಕೆ, ಅವಾಗ ನಾನು ಶೂಟ್ ಮಾಡಲೇ ಇಲ್ಲ. ಇನ್ನು ಮುಂದೆ ನಾನು ಹೋಗ್ತೀನಿ, ಅಮ್ಮನಿಗೆ ಸ್ವಲ್ಪ ಕಿಚನ್ ಆರ್ಗನೈಸ್ ಮಾಡ್ಕೊಡೋಕೆ ನಾನು ಹೋಗ್ತೀನಿ. ಆಗ ನಾನು ನಿಜವಾಗ್ಲೂ ಒಳ್ಳೆ ಒಳ್ಳೆ ವ್ಲಾಗ್ಸ್ನ ಶೂಟ್ ಮಾಡ್ತೀನಿ. ಹೇಗಿತ್ತು ಕಿಚನ್ನ, ಹೇಗೆ ಅದನ್ನು ಆರ್ಗನೈಸ್ ಮಾಡಿಕೊಟ್ಟು ಬಂದೆ ಅಂತ ನಿಮ್ಮ ಹತ್ರನೂ ಹಂಚ್ಕೋತೀನಿ ನಾನು. ಸೊ ಅಲ್ಲಿ ತನಕ ನೀವು ವೆಯ್ಟ್ ಮಾಡಿ.
ಸೊ ಹೋಟೆಲ್ ಚೆನ್ನಾಗಿತ್ತು, ಊಟ ಓಕೆ, ಎಲ್ಲ ಚೆನ್ನಾಗೇ ಅನಿಸ್ತು, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದು ಆಯಿತು. ನೀವು ಇವಾಗ ನೋಡ್ಬೋದು, ನಾವೆಲ್ಲ ಫುಲ್ ಫ್ಯಾಮಿಲಿ, ಅವರು ಐದು ಜನ, ನಾವು ಐದು ಜನ, ಎಲ್ಲರೂ ಕೂತ್ಕೊಂಡು ಚೆನ್ನಾಗಿ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಮನೆಗೆ ಬಂದ್ವಿ. ತುಂಬ ಜನ ನನಗೆ ನಮ್ಮ ಈ ವಸ್ತುನ ಪ್ರಮೋಟ್ ಮಾಡಿ, ಆ ವಸ್ತುನ ಪ್ರಮೋಟ್ ಮಾಡಿ ಅಂತ ಕೇಳ್ತಾ ಇರ್ತಾರೆ. ದಯವಿಟ್ಟು ನಾನು ಕೈ ಮುಗಿದು ನಿಮ್ಮಲ್ಲಿ ಕೇಳ್ತೀನಿ, ನೀವು ಹೇಳೋ ವಸ್ತು ನಮ್ಮ ಫ್ಯಾಮಿಲಿಯಲ್ಲಿ ಇಲ್ಲ ಅಂದರೆ ನಾನು ಪ್ರಮೋಷನ್ ಮಾಡಿಕೊಡ್ತೀನಿ ಅಷ್ಟೇ ಹೊರತು ಇರೋರ ಹೊಟ್ಟೆ ಮೇಲೆ ನಾನು ಹೊಡೆಯಲ್ಲ. ಯಾರೋ ಹೇಳ್ತಾ ಇದ್ರಿ ಎಲ್ಲ ಅನುಕೂಲ ಆದವ್ರಿಗೆ ಅನುಕೂಲ ಮಾಡ್ಕೊಡ್ತಾ ಇದ್ದೀರಾ ಮತ್ತೆ ಮತ್ತೆ ಅಂತ. ನೋಡಿ, ಒನ್ ಟೈಮ್ ಕಮಿಟ್ಮೆಂಟ್ ಅದು. ನನ್ನ ಫ್ಯಾಮಿಲಿಯಲ್ಲಿ ಅವ್ರು ಸೇರ್ಕೊಂಡಿದ್ದಾರೆ ಅಂದರೆ ಲೈ ಲೈಫ್ ಟೈಮ್ ಅದೊಂದು ಕಮಿಟ್ಮೆಂಟೇ ನಮ್ಮದು. ನಾವು ಅದನ್ನೇ ಈಗ ಕೊಬ್ಬರೆಣ್ಣೆ ಇದ್ಮೇಲೆ ಮತ್ತೆ ಯಾಕೆ ಕೊಬ್ಬರೆಣ್ಣೆ ತೋರಿಸ್ಲಿ ನಾನು? ಸೊ ಇದನ್ನು ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾಲ್ಟು ಒಂದು ಐವತ್ತು ಜನ ನನಗೆ ಮಾಲ್ಟ್ ಪ್ರಮೋಷನ್ ಮಾಡಿ ಅಂತ ಕೇಳ್ತೀರಾ. ನಮ್ಮಲ್ಲಿ ಸಿರಿಪೂರ್ಣ ಮಾಲ್ಟ್ ಇದೆ ಆಲ್ರೆಡಿ. ನಾವು ಮಾಲ್ಟ್ ಮತ್ತೆ ಮತ್ತೆ ನಾನು ಪ್ರಮೋಷನ್ ಮಾಡ್ತಾ ಹೋದರೆ ಜನಗಳಿಗೆ ಕನ್ಫ್ಯೂಷನ್ ಆಗಲ್ವಾ, ಅದು ತೊಗೋಬೇಕಾ ಇದು ತೊಗೋಬೇಕಾ? ಅದರಲ್ಲೂ ನಾನು ಟೇಸ್ಟ್ ನೋಡಿ ಅದು ಒಳ್ಳೆಯದ ಕೆಟ್ಟದ ಭರವಸೆಯಿಂದ ನಾನು ಪ್ರಮೋಷನ್ ಮಾಡ್ತೀನಿ. ಹಾಗಾಗಿ ದಯವಿಟ್ಟು ಮಾಡದೇ ಇರೋರು ಬೇಜಾರಾಗಬೇಡಿ, ಬೇರೆ ರೀತಿ ಕಮೆಂಟ್ಸ್ ಹಾಕಕ್ಕೆ ಹೋಗಬೇಡಿ. ನಮ್ಮಲ್ಲಿ ನಾನು ಯಾವುದನ್ನೇ ಆಗಲಿ ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು ಅಂತ ಅಂದ್ಕೊಂಡು ಮಾಡ್ತಾ ಇರೋಳು. ಸೊ ನನಗೆ ಯಾವುದೇ ಒಂದು ಆಮಿಷ ನೀವು ಒಡ್ಡೋಕ್ಕೂ ಆಗಲ್ಲ, ನಾನು ಆ ರೀತಿ ಪ್ರಮೋಷನ್ಸ್ ಕೂಡ ಮಾಡಲ್ಲ. ಮಾಡಿಲ್ಲ ಅಂಥೇಳಿ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಬೇಜಾರು ಮಾಡ್ಕೋಬೇಡಿ ನನ್ನ ಬಗ್ಗೆ. Thank you for watching my channel. Thank you so much.